ನಮ್ಮ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಇದಮಿತ್ತಂ ಅಂತ ಉಲ್ಲೇಖ ಹೇಳಿದೆ. ಇಂಥ ಸಂದರ್ಭದಲ್ಲಿ ದೇವಾಲಯದಂತಹ ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಆಗ್ತಕ್ಕಂತಹ ಎಲ್ಲ ರೀತಿಯ ಗೊತ್ತಿದ್ದು ಗೊತ್ತಿಲ್ಲದೇನೋ ಆಗ್ತಕ್ಕಂಥ ಎಲ್ಲ ಥರದ ಮೈಲಿಗೆಗೆ ಸಂಪ್ರೋಕ್ಷಣೆ ಅಂತಕ್ಕಂಥ ಒಂದು ಆಗಮೋಕ್ತವಾದಂತಹ ವಿಧಿ, ಅಲ್ಲಿ ಶುದ್ಧಿ ಮಾಡ್ತಕ್ಕಂಥದ್ದು. ಆಯಾಂತು ಸ್ಥಳ ಶುದ್ಧ್ಯರ್ಥಂ ಅಂತ ಶಾಸ್ತ್ರ ಹೇಳುತ್ತೆ. ಆ ಸ್ಥಳವನ್ನು ಶುದ್ಧಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ಅಲ್ಲಿ ತಿರುಪತಿಯಲ್ಲಿ ನಡೀತಕ್ಕಂಥ ಒಂದು ಪೂಜಾ ಪದ್ಧತಿ ಏನಿದೆ ವೈಖಾನಸಾಗಮ ರೀತಿಯ ನಡೀತಕ್ಕಂಥದ್ದು. ಆ ವೈಖಾನಸಾಗಮ ರೀತಿಯಲ್ಲಿ ಆ ಸ್ಥಳವನ್ನು, ಗರ್ಭಗೃಹವನ್ನು ಮತ್ತು ದೇವಸ್ಥಾನದ ಪರಿಸರವನ್ನು ಶುದ್ಧ ಮಾಡೋದಕ್ಕೆ ಆ ಆಗಮದಲ್ಲೇ ಹೇಳಿರ್ತಕ್ಕಂತಹ ಸಂಪ್ರೋಕ್ಷಣಾ ವಿಧಿಗಳೇನಿದೆ ಅದರಿಂದ ಆ ಸ್ಥಳವನ್ನು ಶುದ್ಧಿ ಮಾಡ್ಕೋಬೇಕಾಗತ್ತೆ ಮೊದಲು. ಅದು ಮಾಡಿದರೆ ಸಾಕಾಗತ್ತೆ. ಅಲ್ಲಿ ಬೇಕಾದ ಕೂಷ್ಮಾಂಡಾದಿ ಹೋಮಗಳು, ಪವನಮಾನಗಳಿಂದ ಅಲ್ಲಿ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು ಇತ್ಯಾದಿಗಳಿಂದ ಮಾಡಿ ಆ ಸ್ಥಳವನ್ನು ಎಷ್ಟೋ ಸಂದರ್ಭದಲ್ಲಿ ಮೈಲಿಗೆ ಆಗ್ಬಿಡುತ್ತೆ. ಸಾರ್ವಜನಿಕ ಕ್ಷೇತ್ರ ಇನ್ಯಾವುದೋ ದೊಡ್ಡ ರಿಪೇರಿಗೆ ಹೋಗಬೇಕಾಯ್ತು, ಜೀರ್ಣೋದ್ಧಾರ ಅಲ್ಲ, ಇನ್ನೇನೋ ರಿಪೇರಿಗೆ ಹೋಗಬೇಕಾಯ್ತು, ಅಥವಾ ಅಲ್ಲೇನೋ ಒಂದು ಅಚಾತುರ್ಯ ಆಗ್ಬಿಡ್ತು ಯಾವುದೋ ಮನುಷ್ಯನಿಗೋ ವ್ಯಕ್ತಿಗೋ ಇನ್ನೇನೋ ಒಂದು, ಅಂಥ ಸಂದರ್ಭದಲ್ಲಿ ದೇವಸ್ಥಾನಗಳಲ್ಲಿ ಮೈಲಿಗೆ ಆಗ್ತಕ್ಕಂಥದ್ದು ಸಹಜ.
ಜೀರ್ಣೋದ್ಧಾರದ ಸಂದರ್ಭ
ಇದು ಇಲ್ಲಿ ಉದ್ದೇಶಪೂರ್ವಕವಾಗಿ ಲೋಭದ ದೃಷ್ಟಿಯಿಂದಲೋ ಅಥವಾ ಧರ್ಮದ ಮೇಲಿನ ಆಕ್ರಮಣವೋ, ಈ ಎರಡು ಉದ್ದೇಶ ಇಟ್ಟುಕೊಂಡು ಹಿಂದಿನವರು ಮಾಡಿರ್ತಕ್ಕಂಥದ್ದು.
ಈ ಕಲಿಯುಗದಲ್ಲಿ ದೇವರುಗಳನ್ನ ಮುಂದೆ ಇಟ್ಕೊಂಡು ಹಣ ಮಾಡ್ತಾ ಇರುವಂಥದ್ದು, ದೇವರುಗಳನ್ನ ಬಳಸ್ಕೊಂಡು ಆಸ್ತಿಗಳನ್ನ ಮಾಡ್ತಾ ಇರುವಂಥದ್ದು. ತಿರುಪತಿಯ ಲಡ್ಡು ವಿಚಾರ ತೆಗೆದುಕೊಳ್ಳಿ. ತಿರುಪತಿ ಲಡ್ಡು ಮಿಕ್ಸಿಂಗ್ ಲಡ್ಡು. ಒಂದು ಯಾವುದೋ ಒಂದು ಚಾನೆಲ್ನಲ್ಲಿ ಒಬ್ಬ ಜ್ಯೋತಿಷಿ ಹೇಳ್ತಿದ್ದ ಕುತ್ಕೊಂಡು, ಅಲ್ಲಿ ತಿರುಪತಿ ಲಡ್ಡು ವಿಚಾರದಲ್ಲಿ ದೇವರಿಗೆ ಮೈಲಿಗೆ ಆಗೋಗಿದೆ, ಅಲ್ಲಿ ಶುದ್ಧ ಮಾಡಬೇಕು, ಅಲ್ಲಿ ಶುದ್ಧ ಮಾಡಬೇಕು ಅನ್ನೋ ವಿಚಾರವನ್ನು ಒಬ್ಬ ಜ್ಯೋತಿಷಿ ಹೇಳ್ತಾನೆ. ಮತ್ತೊಬ್ಬ ಜ್ಯೋತಿಷಿ ಹೇಳ್ತಾನೆ, ಇಲ್ಲ ದೇವರಿಗೆ ಕೊಡುವಂತಹ ನೈವೇದ್ಯವೇ ಬೇರೆ, ಜನರಿಗೆ ಕೊಡುವಂತಹ ನೈವೇದ್ಯವೇ ಬೇರೆ ಅಂತೇಳಿ. ಅಂದ್ರೆ ಇವ್ರಿಗೆ ಇಷ್ಟ ಬಂದಾಗೆ ಮಾತನಾಡ್ತಾರೆ, ದೇವರುಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ಕಲಿಯುಗದಲ್ಲಿ ದೇವರನ್ನ ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂತ ಎಷ್ಟು ಘಟನೆಗಳನ್ನ ನೋಡ್ತಾ ಇದ್ದೀವಿ. ಹಿಂದೆ ಒಂದು ಬನಶಂಕರಿ ದೇವಸ್ಥಾನ ಅಂತಿತ್ತು ಬೆಂಗಳೂರಿನಲ್ಲಿ, ಈಗಲೂ ಇದೆ, ಪ್ರಸಿದ್ಧವಾದ ಬನಶಂಕರಿ ದೇವಸ್ಥಾನ. ಅಲ್ಲಿನ ಅರ್ಚಕ ಆ ದೇವಿಯ ಹಾಕಿದ್ದಂತಹ ಚಿನ್ನದ ತಗಡನ್ನ ಕಟ್ ಮಾಡ್ಕೊಂಡು ಹೋಗಿದ್ದ. ಇದು ಸುದ್ದಿ ಆಗಿತ್ತು, ಅದಕ್ಕೆ ಮುಚ್ಚಿಸ್ಬಿಡ್ತಾರೆ ಬಿಡಿ ಅದು. ಇವತ್ತು ತಿರುಪತಿಯಲ್ಲಿ ವೆಂಕಟೇಶ್ವರನನ್ನ ಇಟ್ಕೊಂಡು ಇವರು ಲಡ್ಡು ಮಾಡೋ ವಿಚಾರದಲ್ಲಿ, ಆ ಧರ್ಮ ಹಿಂದೂ ಧರ್ಮದ ಭಕ್ತರು ತಿನ್ನುವಂತಹ ಲಡ್ಡು ಮಾಡೋ ವಿಚಾರದಲ್ಲಿ ಇವರು ಮಿಕ್ಸಿಂಗ್ ಮಾಡಿ ಹಣ ಮಾಡ್ತಾರೆ ಅಂತಂದ್ರೆ, ಆ TTD ಅವರು ಹೇಳ್ತಾರೆ ಇದು ಸ್ಪಷ್ಟ, ಹೌದು ನಮ್ಮಿಂದ ತಪ್ಪಾಗಿದೆ ಅಂತ ಹೇಳ್ತಾರೆ. ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿದ್ಮೇಲೆ ಇಷ್ಟು ವರ್ಷ ಇಷ್ಟು ಕೋಟ್ಯಾಂತರ ಜನಕ್ಕೆ ತಿನ್ಸಿದ್ರಲ್ಲ, ಅವ್ರ ಮೈಲಿಗೆ ಆಗಿಲ್ವಾ? ಅವರ ಮೈಲಿಗೆಯನ್ನು ಯಾವ ರೀತಿ ತೆಗಿತೀರಿ? ಆ ಮೈಲಿಗೆಯನ್ನು ಯಾವ ರೀತಿ ದೂರ ಮಾಡ್ತೀರಿ? ಹಾಗಾದ್ರೆ ಭಕ್ತಿ ಭಾವ ಭಾವನೆಗಳಿಗೆ ಬೆಲೆ ಇಲ್ವಾ? ಎಷ್ಟು ಸುಲಭವಾಗಿ ಆ TTD ಅವರು ಹೇಳ್ತಾರೆ, ಇದು ತಪ್ಪಾಗಿದೆ, ಕ್ಷಮಿಸಿ, ಅವರ ಮೇಲೆ ಕ್ರಮ ಕೈಗೊಳ್ತೀವಿ ಅಂದ್ರೆ ಇಲ್ಲಿ ಜನರ ಭಾವನೆಗಳು ಬೇಕಾಗಿಲ್ಲ. ದೇವಸ್ಥಾನ ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಈ ಜ್ಯೋತಿಷಿಗಳು ದೇವರುಗಳನ್ನ ಬಳಸ್ಕೊಳ್ತಾರೆ. ಇವತ್ತು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇದ್ದಾರಲ್ಲ, ಇವ್ರು ಯಾರೂ ಸಹ ದುಡಿಯೋರಲ್ಲ, ಇವರು ಮೈ ಬಗ್ಗಿಸಿ ದುಡಿಯೋರಲ್ಲ, ಇವರು ಮೇಕಪ್ ಮಾಡ್ಕೊಂಡು ದೇವರುಗಳನ್ನ ಬಳಸ್ಕೊಂಡು ಜನರಿಗೆ ಭಯವನ್ನ ಉತ್ಪಾದನೆ ಮಾಡಿ ದೇವರುಗಳನ್ನ ತೋರಿಸಿ ತಿಂತಾ ಇರುವವರು. ಇವರಿಗೂ ಅವರಿಗೂ ಏನಾದರೂ ವ್ಯತ್ಯಾಸ ಇದೆಯಾ? ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧವಾದಂಥ ಕೋಟ್ಯಾಂತರ ಜನ ಪೂಜಿಸುವಂತಹ ಮಂಜುನಾಥ ಸ್ವಾಮಿಯ ವಿಚಾರದಲ್ಲಿ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಹಿಂದೂಗಳದ್ದೇ ಅಲ್ಲ ಅಂತ ಹೇಳ್ತಾರೆ. ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯಲ್ಲಿ ಹಣದ ವ್ಯವಹಾರ ನಡೀತಾ ಇದೆ. ಮಳವಳ್ಳಿಯಲ್ಲಿ ಒಬ್ಬ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡ್ಲು, ತುಮಕೂರಲ್ಲಿ ಒಬ್ಬ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡ್ಲು, ಮೊನ್ನೆ ಒಬ್ಳು ಗೋಕಾಕ್ ತಾಲೂಕಿನವರು ನಮಗೆ ತೊಂದರೆ ಆಗ್ತಾ ಇದೆ, 3 ಜನ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀರಿ ಅಂತ ಒಂದು ಆಡಿಯೋ ವೈರಲ್ ಆಯ್ತು. ದೇವರುಗಳನ್ನ ಯಾಕೆ ಬಳಸ್ಕೊಳ್ತಾ ಇದ್ದೀರಿ? ತಿರುಪತಿ ಲಡ್ಡು ವಿಚಾರವಾಗಿ ನಾವು ಹೇಳೋದಾದ್ರೆ, ಈ ಕೋಟ್ಯಾಂತರ ಜನ ಭಾವನೆಗಳಿಗೆ ಧಕ್ಕೆ ಮಾಡಿದ್ರಲ್ಲ, ಏನು ವರ್ಷಗಳಿಂದ ಈಚೆಗೆ ಅದು ಮಿಕ್ಸ್ ಮಾಡಿರುವಂಥದ್ದು ಲ್ಯಾಬ್ರೇಟರಿ ರಿಪೋರ್ಟ್ ಹೇಳ್ತಾ ಇದೆ ಮಿಕ್ಸ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲರನ್ನೂ ಸಹ ಮೋಸ ಮಾಡಿದ್ರಿ ಅಂತಲ್ವಾ? ರಾಜಕಾರಣಕ್ಕೋಸ್ಕರವಾಗಿ ಏನೇನ್ ಮಾಡ್ತಾ ಇದ್ದೀರಿ ನೀವು? ಹಣ ಮಾಡೋದಕ್ಕೋಸ್ಕರವಾಗಿ ದೇವರುಗಳಿಗೆ ಮೋಸ ಮಾಡ್ತಾ ಇದ್ದೀರಿ, ಭಕ್ತರುಗಳಿಗೆ ಮೋಸ ಮಾಡ್ತಾ ಇದ್ದೀರಿ. ಒಬ್ರು ಇಬ್ರು ಬದುಕೋದಕ್ಕೋಸ್ಕರವಾಗಿ ಇವತ್ತು ತಿರುಪತಿಯಲ್ಲಿ ಲಡ್ಡು ತಯಾರು ಮಾಡುವವರು ಯಾರು? ಲಡ್ಡು ತಯಾರು ಮಾಡುವವರು ಯಾರು? ಅವರಿಗೆ ಆತ್ಮವಿಶ್ವಾಸ ಅನ್ನೋದಿರ್ಬೇಕಲ್ಲ, ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಇರ್ಬೇಕಲ್ಲ. ಅವರಿಗೆ ನಿಜವಕ್ಕೂ ನಾವು ತಪ್ಪು ಮಾಡಿದ್ದೇವೆ, ನಾವು ಆತ್ಮವಿಶ್ವಾಸಕ್ಕೆ ದ್ರೋಹ ಮಾಡಿದ್ದೇವೆ ಅಂತ ಏನಾದರೂ ಅವ್ರಿಗೆ ಅನ್ಸಿದ್ರೆ ಸತ್ಯಾಂಶಗಳನ್ನ ಜನರ ಮುಂದೆ ಇಡಬೇಕಾಗಿತ್ತು. ಚಂದ್ರಬಾಬು ನಾಯ್ಡು ಅವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ, ಹೊರಗಡೆ ತಗೊಂಬಂದಿದ್ದಾರೆ. ಮುಂಚೆನೆ ಗೊತ್ತಿರ್ಬೇಕಲ್ಲ ಅವರಿಗೆ, ಹೋರಾಟ ಮಾಡಲಿಲ್ಲ ಅವರು. ಅಧಿಕಾರಕ್ಕೆ ಬಂದು 3 ತಿಂಗಳಿಗೆ ಇವಾಗ ಅದನ್ನ ಹೊರಗಡೆ ತಂದಿದ್ದಾರೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಮುಖ್ಯವಾಗಿ ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತೀವಲ್ಲ ನಾವು, ಇಡೀ ಹಿಂದೂ ಧರ್ಮವನ್ನ ಯಾವ ರೀತಿ ಹಿಂದೂಗಳೇ ಹಾಳು ಮಾಡ್ತಾ ಇದ್ದಾರೆ, ಯಾವ ರೀತಿ ಹಿಂದೂಗಳೇ ಅದನ್ನ ವಿನಾಶದತ್ತ ತಗೊಂಡು ಹೋಗ್ತಾ ಇದ್ದಾರೆ. ಹಿಂದೂಗಳಲ್ಲಿಲ್ಲಂತಹ ಒಗ್ಗಟ್ಟು, ಅಮಾಯಕ ಹಿಂದೂಗಳನ್ನ ಬಳಸ್ಕೊಳ್ತಾ ಇರುವಂಥದ್ದು, ಅದು ಹಣಕಾಸಿನ ವಿಚಾರ ಇರ್ಬೋದು, ಈ ರೀತಿ ತಿನ್ನುವ ಪದಾರ್ಥ ವಿಚಾರ ಇರ್ಬೋದು. ನಾವು ಯಾರೂ ಮಾತಾಡೋದಿಲ್ಲ. 4 ದಿನ ಟಿವಿನಲ್ಲಿ ಬರುತ್ತೆ, ಸೈಲೆಂಟ್ ಆಗ್ತೀವಿ.
ಪ್ರಚೋದನೆಗಳನ್ನು ಮಾಡುವಂಥದ್ದು, ಗಲಭೆಗಳನ್ನು ಉಂಟು ಹಾಕುವಂಥದ್ದು, ಅಮಾಯಕರನ್ನ ಜೈಲಿಗೆ ಕಳಿಸುವಂಥದ್ದು, ರಾಜಕೀಯ ಲಾಭಕ್ಕೋಸ್ಕರವಾಗಿ ಒಬ್ಬರ ಮೇಲೆ ಒಬ್ಬರು ಹೇಳಿಕೊಳ್ಳುವಂಥದ್ದು, ಇದೆಲ್ಲವೂ ಸಹ ಇಡೀ ಹಿಂದೂ ಧರ್ಮ ಇವತ್ತು ಭಾರತ ದೇಶದಲ್ಲಿ ಸುಮಾರು 144 ಕೋಟಿ ಜನಸಂಖ್ಯೆಯಲ್ಲಿ 100 ಕೋಟಿ 20 ಲಕ್ಷ ಜನ, 120 ಕೋಟಿ ಜನಸಂಖ್ಯೆ ಇರುವಂತಹ ಹಿಂದೂಗಳಿಗೆ ಇವತ್ತು ಭದ್ರತೆ ಇಲ್ಲ, ಸಂಘಟನೆ ಇಲ್ಲ, ಒಬ್ರಿಗೊಬ್ಬರು ಸೇರ್ಕೊಳ್ಳುವಂತಹ ಮನಸ್ಥಿತಿಗಳಿಲ್ಲ. ರಾಜಕೀಯ ಪಕ್ಷಗಳು ಓಟಿಗೋಸ್ಕರವಾಗಿ ಧರ್ಮವನ್ನು ಬಳಸ್ಕೊಳ್ತಾ ಇದ್ದಾರೆ. ಇವತ್ತು ಮಾತಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರು ಮಾತಾಡ್ತಾರೆ, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಮಾತಾಡ್ತಾರೆ, ರಾಜಕಾರಣಿಗಳು ಮಾತಾಡ್ತಾರೆ. ಅಪಚಾರ ಮಾಡಿರೋದು ಬರೀ ತಿರುಪತಿ ಒಂದೇ ಹೇಳ್ತಾ ಇಲ್ಲ, ಇಡೀ ದೇಶದಲ್ಲಿ ಹಿಂದೂಗಳ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂತಂದ್ರೆ ಹಿಂದೂಗಳು ಇದ್ದು ಇಲ್ಲದಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ ಈ ಧರ್ಮ. ಇಡೀ ವಿಶ್ವದಲ್ಲಿ ಹಿಂದೂ ಧರ್ಮ ಅಂತ ಇರುವುದೇ ಒಂದೇ ಒಂದು ರಾಷ್ಟ್ರ, ಅದು ದೊಡ್ಡ ರಾಷ್ಟ್ರ. ನೇಪಾಳ ಬಿಟ್ಟರೆ ಭಾರತ ದೇಶ ಅತಿ ದೊಡ್ಡ ಹಿಂದೂಗಳು ವಾಸ ಮಾಡ್ತಾ ಇರುವಂಥದ್ದು. ಆ ಹಿಂದೂಗಳಲ್ಲೂ ಒಗ್ಗಟ್ಟಿಲ್ಲ ಅಂತಂದ್ರೆ ನಾವು ವಿಚಾರ ಮಾಡಬೇಕಾಗತ್ತೆ. ನಮ್ಮೊಳಗಿರುವಂತಹ ಕಲ್ಮಶವನ್ನು ತೆಗಿಬೇಕಾಗತ್ತೆ. ತಿರುಪತಿಯ ಲಡ್ಡುನಲ್ಲಿ ಮಿಕ್ಸ್ ಮಾಡಿದ್ದಾರೆ, ಮಾಂಸಾಹಾರಿ ಪದಾರ್ಥಗಳನ್ನು ಮಿಕ್ಸ್ ಮಾಡಿದ್ದಾರೆ. ಹಾಗಾದರೆ ಹೊರಗಡೆ ಏನು ತಯಾರಾಗ್ತಾವಲ್ಲ, ಹೊರಗಡೆ ತಯಾರಾಗುವಂಥದ್ರಲ್ಲಿ ಎಷ್ಟು ಮಿಕ್ಸ್ ಮಾಡಿರ್ತಾರೆ. ದೇವರನ್ನೇ ಬಿಡದಂಥವ್ರು ಇವರು ಬೇರೆ ಕಡೆ ಬಿಡ್ತಾರ? ಇವರು ಯಾವುದಲ್ಲಿ ತಿನ್ನೋ ಪದಾರ್ಥದಲ್ಲಿ ಇವರು ಮಿಕ್ಸ್ ಮಾಡ್ತಾರೆ ಅಂತಂದಾಗ ನಿಜಕ್ಕೂ ಶೇಮ್ ಅಂತ ಹೇಳ್ಬೇಕು, ನಾಚಿಕೆ ಆಗುತ್ತೆ. ಇಂತಹ ಮನಸ್ಥಿತಿಗಳಿಗೆ ನಾವು ಧಿಕ್ಕಾರ ಹೇಳ್ಬೇಕಾಗತ್ತೆ. ಬದಲಾವಣೆ ಆಗಿ ಹಿಂದೂ ಧರ್ಮ ಅಂತಂದರೆ ಕೇವಲ ಆಚರಣೆ ಮಾಡಿಕೊಂಡು ಯಾವುದೋ ರಾಜಕೀಯ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗೋದಲ್ಲ. ಇಂಥದ್ರ ಬಗ್ಗೆ ಜಾಗೃತಿ ಆಗಬೇಕಾದ್ರೆ ಸಮಸ್ತ.